ಎಲ್ರಿಗೂ ನಮಸ್ಕಾರ, ನಾನು ನಯನ. ಕ್ರಿಕೆಟ್ನಲ್ಲಿ ನೀವು ದೊಡ್ಡವರ ಆಟವನ್ನ ನೋಡಿರಬಹುದು, ಆದ್ರೆ ಸಣ್ಣವರಾಡೋ ಕ್ರಿಕೆಟ್ ಆಟ ನೋಡಿಲ್ಲ ಅಂತ ಅನ್ಸುತ್ತೆ. ಸದ್ಯ ಅಂಡರ್-19 ವಿಶ್ವಕಪ್ ಪಂದ್ಯಾವಳಿಗಳು ನಡೀತಾ ಇದ್ದು ಕೊನೆ ಹಂತಕ್ಕೆ ಬಂದು ನಿಂತಿದೆ. ಇಲ್ಲಿ ಭಾರತದ ಅಂಡರ್-19 ತಂಡ ಅದ್ಭುತ ಪ್ರದರ್ಶನ ನೀಡಿ ಕೊನೆಯ ಹಂತಕ್ಕೆ ಬಂದು ತಲುಪಿದೆ. ಸೋಲಿಲ್ಲದ ಸರದಾರನಂತೆ ಮಿಂಚಿದ್ದಾರೆ ಭಾರತದ ಕಿರಿಯ ಕ್ರಿಕೆಟ್ ಆಟಗಾರರು. ಸೆಮಿಫೈನಲ್ನಲ್ಲಿ ಗುರಿ ಬೆನ್ನತ್ತಿದ ಭಾರತ ತಂಡ 32 ರನ್ಗೆ 4 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಅಂತಹ ಟೈಮ್ನಲ್ಲಿ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ಮಾಡಿ ಫೈನಲ್ಗೆ ಭಾರತ ತಂಡ ಲಗ್ಗೆ ಇಟ್ಟಿದೆ. ಹಾಗಾದ್ರೆ ಭಾರತದ ಕಿರಿಯರ ತಂಡಕ್ಕೆ ಇರುವ ಸವಾಲೇನು? ಈ ಬಾರಿಯೂ ಅಂಡರ್-19 ವಿಶ್ವಕಪ್ ಅನ್ನ ಭಾರತ ತಂಡ ಮುಡಿಗೇರಿಸಿಕೊಳ್ಳುತ್ತಾ 50 ಓವರ್ಗಳ ವಿಶ್ವಕಪ್ನಲ್ಲಿ ತಂಡದ ಪ್ರದರ್ಶನ ಹೇಗಿತ್ತು ಅನ್ನೋದನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ. ಭಾರತಕ್ಕೂ ಕ್ರಿಕೆಟ್ಗೂ ಎಲ್ಲಿಲ್ಲದ ನಂಟು. ಭಾರತದಲ್ಲಿ ಕ್ರಿಕೆಟ್ಗೆ ಇರುವಷ್ಟು ಜನಪ್ರಿಯತೆ, ಕ್ರೇಜ್ ಬೇರೆ ಯಾವುದಕ್ಕೂ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದರಲ್ಲೂ ವಿಶ್ವಕಪ್ ಅಂದ್ರೆ ಇಡೀ ದೇಶವೇ ಕಾಯ್ತಾ ಕೂತಿರುತ್ತೆ. ಅದು ಹಿರಿಯರ ವಿಶ್ವಕಪ್ ಆಗ್ಲಿ, ಕಿರಿಯರ ವಿಶ್ವಕಪ್ ಆಗ್ಲಿ. ಈಗ ಕಿರಿಯರ ಅಂದ್ರೆ ಅಂಡರ್-19 ವಿಶ್ವಕಪ್ ಪಂದ್ಯಾವಳಿ ಪ್ರಾರಂಭವಾಗಿ ಫೈನಲ್ ಪಂದ್ಯ ನಡೆಯೋದೊಂದೇ ಬಾಕಿ ಇದೆ. ಈ ಬಾರಿಯ ಅಂಡರ್-19 ಏಕದಿನ ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿಯ ಅತ್ಯಂತ ಯಶಸ್ವಿ ತಂಡವಾಗಿರುವ ಭಾರತ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಎಸ್, 5 ಬಾರಿ ಚಾಂಪಿಯನ್ ಆಗಿರುವ ಭಾರತ ಮಂಗಳವಾರ ನಡೆದ ಸೆಮಿಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನ ಮಣಿಸಿ ಫೈನಲ್ಗೆ ಲಗ್ಗೆ ಇಟ್ಟಿತು. ಅಷ್ಟಕ್ಕೂ ಸೆಮಿಫೈನಲ್ನಲ್ಲಿ ಹರಿಣಪಡೆ 245 ರನ್ಗಳ ಟಾರ್ಗೆಟ್ ಅನ್ನ ಭಾರತಕ್ಕೆ ನೀಡಿತು. ಇದನ್ನ ಬೆನ್ನತ್ತಿದ ಭಾರತ ತಂಡ ಆರಂಭದಲ್ಲಿಯೇ ಫಾರ್ಮ್ನಲ್ಲಿದ್ದ ಬ್ಯಾಟರ್ಗಳಾದ ಆದರ್ಶ್ ಸಿಂಗ್ ರನ್ನ ಕಳೆದುಕೊಳ್ತು. 4ನೇ ಓವರ್ನಲ್ಲಿ ಮುಷೀರ್ ಖಾನ್, 10ನೇ ಓವರ್ಗೆ ಆಶಿನ್ ಕುಲಕರ್ಣಿ, 12ನೇ ಓವರ್ಗೆ ಪ್ರಿಯಾಂಶು ಮೋಲಿಯಾ ವಿಕೆಟ್ ಕಳೆದುಕೊಂಡು ಭಾರತ ಆಘಾತಕ್ಕೆ ಒಳಗಾಯಿತು. ಈ ನಾಲ್ವರನ್ನ ಭಾರತ ಕಳೆದುಕೊಂಡಾಗ ಭಾರತ ಗಳಿಸಿದ್ದು ಕೇವಲ 32 ರನ್. ಇಲ್ಲಿ ಭಾರತಕ್ಕೆ ಗೆಲುವು ಅಸಾಧ್ಯ ಅಂತಾನೆ ಹೇಳಲಾಗಿತ್ತು. ಯಾಕಂದ್ರೆ ದಕ್ಷಿಣ ಆಫ್ರಿಕಾ ತಂಡ ಬರೋಬ್ಬರಿ 245 ರನ್ ಬಾರಿಸಿದೆ. ಭಾರತ 32ಕ್ಕೆ 4 ವಿಕೆಟ್ ಕಳೆದುಕೊಂಡಿದೆ ಅನ್ನುವಾಗ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಒಂದು ಕ್ಷಣ ಗೆಲ್ಲುವ ಆಸೆ ಕಮರಿ ಹೋಗಿದ್ದಂತೂ ನಿಜ. ಆದ್ರೆ ಈ ಲೆಕ್ಕಾಚಾರವನ್ನ ಉಲ್ಟಾ ಮಾಡಿದ್ದು ನಾಯಕ ಉದಯ್ ಸಹರಾನ್ ಮತ್ತು ಸಚಿನ್ ದಾಸ್. ಹೀರೋಗಳಂತೆ ಕ್ರಿಕೆಟ್ ಅಂಗಳಕ್ಕೆ ಎಂಟ್ರಿ ಕೊಟ್ಟ ಉದಯ್ ಸಹರಾನ್ ಮತ್ತು ಸಚಿನ್ ದಾಸ್ ಜೋಡಿ ಕ್ರೀಸ್ನಲ್ಲಿ ನೆಲೆಯೂರುವ ತನಕ ಎಚ್ಚರಿಕೆ ಆಟವನ್ನ ಆಡಿದ್ರು. ನಂತರ ನಾಯಕ ಉದಯ್ ಆಂಕರ್ ರೋಲ್ ನಿಭಾಯಿಸಿದ್ರೆ, ಇತ್ತ ಸಚಿನ್ ಹೆಸರಿಗೆ ತಕ್ಕಂತೆ ಲೆಜೆಂಡರಿ ಸಚಿನ್ ತೆಂಡೂಲ್ಕರ್ ರೀತಿಯಲ್ಲಿ ಬ್ಯಾಟ್ ಬೀಸಿದ್ರು. ಆಕ್ರಮಣಕಾರಿ ಆಟವಾಡಿದ ಸಚಿನ್ ದಾಸ್ 95 ಎಸೆತಗಳಲ್ಲಿ 11 ಬೌಂಡ್ರಿ ಮತ್ತು 1 ಸಿಕ್ಸ್ನೊಂದಿಗೆ 96 ರನ್ ಗಳಿಸಿ ಗೆಲುವಿಗೆ 42 ರನ್ಗಳ ಅಗತ್ಯವಿದ್ದಾಗ ಔಟ್ ಆದ್ರು. ಶತಕಕ್ಕೆ ಬೇಕಿದ್ದಿದ್ದು ಕೇವಲ 4 ರನ್ಗಳು ಅಷ್ಟೇ. ಆದ್ರೆ ಕೊನೆಯವರೆಗೂ ಕ್ರೀಸ್ನಲ್ಲಿ ನಿಂತಿದ್ದಂಥ ನಾಯಕ ಉದಯ್ 124 ಎಸೆತಗಳಲ್ಲಿ 6 ಬೌಂಡ್ರಿ ಸಿಡಿಸಿ 81 ರನ್ ಗಳಿಸಿ ರನ್ ಔಟ್ ಆದ್ರು.
ಇವರು ಔಟ್ ಆದಾಗ ಭಾರತಕ್ಕೆ 10 ಎಸೆತಗಳಲ್ಲಿ 17 ರನ್ಗಳ ಅಗತ್ಯವಿತ್ತು. ಆಗ ಲಿಂಬಾನಿ ತಾವು ಎದುರಿಸಿದ ಮೊದಲ ಎಸೆತದಲ್ಲೇ ಸಿಕ್ಸರ್ ಸಿಡಿಸಿ ದಕ್ಷಿಣ ಆಫ್ರಿಕಾಗೆ ಇದ್ದ ಗೆಲ್ಲುವ ಆಸೆಯನ್ನ ಚೂರು ಚೂರು ಮಾಡಿದ್ರು. ಜೊತೆಗೆ ಮತ್ತೊಂದು ಬೌಂಡರಿ ಸಿಡಿಸುವ ಮೂಲಕ ಭಾರತ ತಂಡವನ್ನ ಫೈನಲ್ ಪ್ರವೇಶ ಮಾಡುವ ಹಾಗೆ ಮಾಡಿದ್ರು. ಈ ಮೂಲಕ ಭಾರತ ತಂಡ 9ನೇ ಬಾರಿ ವಿಶ್ವಕಪ್ ಫೈನಲ್ಗೆ ಪ್ರವೇಶವನ್ನ ಪಡೆದಿದೆ. ಈ ಬಾರಿಯೂ ಏನಾದರೂ ಭಾರತ ಗೆದ್ರೆ 6ನೇ ಬಾರಿ ಚಾಂಪಿಯನ್ ಆದಂತಾಗುತ್ತೆ. ಅಷ್ಟಕ್ಕೂ ಭಾರತ ಕಿರಿಯರ ತಂಡ ಮೊದಲ ಸಲ ಅಂಡರ್-19 ವಿಶ್ವಕಪ್ ಗೆದ್ದಿದ್ದು 2002ರಲ್ಲಿ. ಮೊಹಮ್ಮದ್ ಕೈಫ್ ನೇತೃತ್ವದಲ್ಲಿ ಅಂಡರ್-19 ವಿಶ್ವಕಪ್ ಭಾರತದ ಪಾಲಾಗಿತ್ತು. ಅದಾದ ನಂತರ 2008, 2012, 2018 ಮತ್ತು 2022ರಲ್ಲಿ ಕಪ್ಪನ್ನ ಬಾಚಿಕೊಂಡಿತ್ತು. ಈ ಬಾರಿಯೂ ಭಾರತವೇ ಪ್ರಶಸ್ತಿ ಗೆಲ್ಲುವ ಫೇವರೇಟ್ ತಂಡವಾಗಿ ಕಾಣಿಸಿಕೊಂಡಿದೆ. ಕ್ರಿಕೆಟ್ ಅಭಿಮಾನಿಗಳು ಭಾರತದ ಮೇಲೆ ಭಾರೀ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಭಾರತ ಉತ್ತಮ ಆಲ್ರೌಂಡರ್ಗಳನ್ನು ಒಳಗೊಂಡ ಸಶಕ್ತ ಪಡೆಯನ್ನ ಹೊಂದಿದೆ. ಮಹಾರಾಷ್ಟ್ರದ Sabyasachi Ashin Kulkarni, wicket keeper batter A Avanish Rao, ಎಡಗೈ ಸ್ಪಿನ್ನರ್ ಉಪನಾಯಕ ಸೌಮಿ ಕುಮಾರ್ ಪಾಂಡೆ, ನಾಯಕ ಉದಯ್ ಸಹರಾನ್, ಮುಂಬೈಯ ಮುಷೀರ್ ಖಾನ್, ಸಚಿನ್ ದಾಸ್ ಅವರನ್ನ ಇರುವಂತಹ ಸ್ಟಾರ್ ಬ್ಯಾಟರ್ ಹಾಗೂ ಆಲ್ರೌಂಡರ್ಗಳು ಭಾರತ ತಂಡದಲ್ಲಿ ಇರೋದ್ರಿಂದ ಈ ಬಾರಿ ಭಾರತ ತಂಡದ ಮೇಲೆ ನಿರೀಕ್ಷೆ ಜಾಸ್ತಿಯಾಗಿದೆ. ಇವರೆಲ್ಲರೂ ಕೂಡ ಭರವಸೆಯ ಆಟಗಾರರಾಗಿದ್ದು ಈಗಾಗಲೇ ಉತ್ತಮ ಪ್ರದರ್ಶನವನ್ನ ತೋರಿರೋದ್ರಿಂದ ಇವರ ಮೇಲಿನ ನಿರೀಕ್ಷೆ ದುಪ್ಪಟ್ಟಾಗಿದೆ. ಇವರಲ್ಲಿ ಆಶಿನ್ ಕುಲಕರ್ಣಿ ಮತ್ತು ಅವನೀಶ್ ರಾವ್ ಅವರಿಗೆ IPL ತಂಡಗಳಿಂದಲೂ ಕರೆ ಬಂದಿದೆ. ಇನ್ನು ಭಾರತದ ಆಟಗಾರರು ಹಲವಾರು ಮಹತ್ವದ ಸಾಧನೆಗಳನ್ನ ಮಾಡಿದ್ದಾರೆ. ಅದರಲ್ಲಿ ಈ ಬಾರಿಯ ವಿಶ್ವಕಪ್ ಟೂರ್ನಿಯಲ್ಲಿ ಅತ್ಯಧಿಕ ರನ್ ಬಾರಿಸಿದ ಆಟಗಾರರ ಪಟ್ಟಿಯಲ್ಲಿ ಮೊದಲ 3 ಸ್ಥಾನವನ್ನ ಭಾರತ ತಂಡದ ಆಟಗಾರರೇ ಪಡೆದಿದ್ದಾರೆ. ಉದಯ್ ಸಹರಾನ್ 389 ರನ್ ಬಾರಿಸಿ ಮೊದಲ ಸ್ಥಾನದಲ್ಲಿ ಇದ್ರೆ, ಮುಷೀರ್ ಖಾನ್ 328 ರನ್ ಮತ್ತು ಸಚಿನ್ ದಾಸ್ 294 ರನ್ ಬಾರಿಸಿ ಕ್ರಮವಾಗಿ 2 ಮತ್ತು 3ನೇ ಸ್ಥಾನದಲ್ಲಿದ್ದಾರೆ. ವಿಕೆಟ್ ಟೇಕಿಂಗ್ನಲ್ಲೂ ಭಾರತೀಯ ಆಟಗಾರರು ಹಿಂದೆ ಬಿದ್ದಿಲ್ಲ. ಸೌಮಿ ಕುಮಾರ್ ಪಾಂಡೆ 17 ವಿಕೆಟ್ ಕಿತ್ತು 3ನೇ ಸ್ಥಾನ ಪಡೆದಿದ್ದಾರೆ. ಒಟ್ಟಾರೆಯಾಗಿ ಈ ಬಾರಿಯ ಭಾರತ ಅಂಡರ್-19 ತಂಡ ಈ ಹಿಂದಿನ ತಂಡಗಳಿಗಿಂತಲೂ ಹೆಚ್ಚು ಬಲಿಷ್ಠ ಮತ್ತು ವೈವಿಧ್ಯಮಯವಾಗಿದೆ. ಈ ತಂಡದಲ್ಲಿರುವ ಸಚಿನ್ ದಾಸ್ ಬಗ್ಗೆ ಹೇಳಲೇಬೇಕು. ಸೆಮಿಫೈನಲ್ನಲ್ಲಿ 96 ರನ್ ಗಳಿಸಿ ತಂಡ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದವರು ಇವರು. ಇವರ ತಂದೆಯ ಹೆಸರು ಸಂಜಯ್ ದಾಸ್. ಸಚಿನ್ ತೆಂಡೂಲ್ಕರ್ ಅಂದ್ರೆ ಇವರಿಗೆ ತುಂಬಾನೇ ಇಷ್ಟ. ಅದೇ ಕಾರಣಕ್ಕೆ ಸಚಿನ್ ದಾಸ್ ಅನ್ನೋ ಹೆಸರನ್ನ ಇಟ್ಟಿದ್ದಾರೆ. ತಾಯಿಗೆ ಕ್ರಿಕೆಟಿಗನಾಗಿ ಬೆಳೆಯೋದು ಇಷ್ಟವಿರಲಿಲ್ಲ. ಪೊಲೀಸ್ ಅಧಿಕಾರಿ ಮಾಡಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಮಗ ಅಂಡರ್-19 ವಿಶ್ವಕಪ್ನಲ್ಲಿ ಮಿಂಚ್ತಾ ಇದ್ದಾರೆ. ಅಪ್ಪನ ಆಸೆಯಂತೆ ಸಚಿನ್ ದಾಸ್ ಖ್ಯಾತ ಕ್ರಿಕೆಟಿಗನಾಗುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇವೆ. ಫಿನಿಶರ್ ಕಾರ್ಯವನ್ನ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಅದರಲ್ಲೂ ಮಧ್ಯಮ ಕ್ರಮಾಂಕದಲ್ಲಿ ಮಿಂಚ್ತಾ ಇದ್ದಾರೆ. ಮಹಾರಾಷ್ಟ್ರದ ಬೀಡ್ ಗ್ರಾಮದವರಾಗಿರುವ ಇವರು ಬಾಲ್ಯದಿಂದಲೂ ಕ್ರಿಕೆಟ್ ಅಂದ್ರೆ ಅಚ್ಚುಮೆಚ್ಚು. ಅದೇ ಕಾರಣಕ್ಕೂ ಏನೋ ಸದ್ಯ ಕ್ರಿಕೆಟ್ನಲ್ಲಿ ಸಚಿನ್ ದಾಸ್ ಹೆಸರು ಮುನ್ನೆಲೆಯಲ್ಲಿ ಇದೆ. ಆಗ್ಲೇ ಹೇಳಿದ ಹಾಗೆ ಭಾರತ ತಂಡ ಇಲ್ಲಿಯವರೆಗೆ 9 ಬಾರಿ ಫೈನಲ್ ಪ್ರವೇಶಿಸಿದೆ. 2000, 2006, 2008, 2012, 2016, 2018, 2020 ಮತ್ತು 2022 ಹಾಗೆ 2024 ಅಂದ್ರೆ ಈ ಬಾರಿಯೂ ಕೂಡ ಫೈನಲ್ ಪ್ರವೇಶಿಸಿದೆ. ಈ ಮೂಲಕ ಅಂಡರ್-19 ವಿಶ್ವಕಪ್ನಲ್ಲಿ ಭಾರತದ ಕಿರಿಯರ ತಂಡ ಅತಿ ಹೆಚ್ಚು ಬಾರಿ ಫೈನಲ್ ತಲುಪಿದ ವಿಶ್ವದ ಮೊದಲ ತಂಡವಾಗಿ ವಿಶ್ವ ದಾಖಲೆಯನ್ನ ಬರೆದಿದೆ. ಈ ಮೂಲಕ ಭರವಸೆಯ ತಂಡವಾಗಿ ಭಾರತ ಹೊರಹೊಮ್ಮಿದೆ. ಇನ್ನು ಫೈನಲ್ ಪಂದ್ಯ ಫೆಬ್ರವರಿ 11ರಂದು ಬೆನೋನಿನಾದ ವಿಲೋಮೂರ್ ಪಾರ್ಕ್ನಲ್ಲಿ ನಡೆಯಲಿದೆ. ಈ ಫೈನಲ್ ಪಂದ್ಯದಲ್ಲಿಯೂ ಭಾರತ ಉತ್ತಮ ಪ್ರದರ್ಶನ ನೀಡಲಿ, ಈ ಮೂಲಕ 6ನೇ ಬಾರಿ ಪ್ರಶಸ್ತಿ ತನ್ನದಾಗಿಸಿಕೊಳ್ಳಲಿ ಅನ್ನುವಂಥದ್ದೇ ಕೋಟಿ ಕೋಟಿ ಭಾರತೀಯರ ಆಶಯ.